ಜಗದ್ಗುರುಗಳವರು ಅವರು ನಮಗೆಲ್ಲರಿಗೂ ಸಂಕಲ್ಪ ಮಾಡುವ ಒಂದು ಮಾತನ್ನು ಹೇಳಿದ್ರು, ಏಕದೇವೋಪಾಸಕರಾಗಬೇಕನ್ನತಕ್ಕಂಥದನ್ನ. ಈ ಏಕದೇವ ಉಪಾಸನೆಯ ವ್ಯವಸ್ಥೆ ಈ ಸಮಾಜದಲ್ಲಿ ಬರಬೇಕು, ಆವಾಗ ಮಾತ್ರ ನಾವು ಉಳಿತೇವೆ. ಬಹಳ ಜನರಿಗೆ ಬಸವಣ್ಣ ಅಂದ್ರೆ ಅಲರ್ಜಿ ರೀ, ಬಹಳ ಜನರಿಗೆ ಆಗೋದಿಲ್ಲ. ಕೇವಲ ಕರಿಬೇವು ಸೊಪ್ಪು ಮಾಡ್ಕೊಳ್ತಾರೆ ಬಸವಣ್ಣನವರನ್ನ. ಮುಳ್ಳೆ ಯಾರು ಇದ್ರು ಅಂದ್ರೆ ನಮ್ಮ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಮಠಾಧಿಪತಿಗಳೇ ಮುಳ್ಳಾಗಿದ್ರು. ಬಸವಣ್ಣನವರನ್ನ ನಂಬಿದವರು ಈ ಜಗತ್ತಿನಲ್ಲಿ ಯಾರು ಕೆಟ್ಟಿಲ್ಲ, ಕೆಟ್ಟವರು ಬಸವಣ್ಣನನ್ನ ನಂಬುವುದಿಲ್ಲ ಅನ್ನತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಮಾತು. ನಮ್ಮದೇ ಆದಂಥ ಒಂದು ಸಂಸ್ಕೃತಿ ಇದೆ. ಭಾರತೀಯ ಸಂಸ್ಕೃತಿ ಒಳಗಡೆ ಬಸವ ಸಂಸ್ಕೃತಿಯೇ ಭಿನ್ನತೆ. ಬಸವಣ್ಣನವರು ದುಡಿದವುದು ಮಠಾಧಿಪತಿಗಳಿಗಲ್ಲ, ಮಠದಲ್ಲಿ ಕುಳಿತು ಆಶೀರ್ವಾದ ಮಾಡುವಂತಹ ಯಂತ್ರ ತಂತ್ರ ಮೂಢನಂಬಿಕೆಯನ್ನು ಬೆಳೆಸುವ ಸ್ವಾಮಿಗಳಿಗಲ್ಲ. ಈ ಸಮಾಜದಲ್ಲಿ ಬಸವಣ್ಣನವರನ್ನ ಮಠಾಧಿಪತಿಗಳು ಒಪ್ಪಿಕೊಳ್ಳದೇ ಇದ್ದರೆ ಭಕ್ತ ಸಮುದಾಯವೇ ಮಠಾಧಿಪತಿಗಳನ್ನ ಬಿಟ್ಟು ಬಸವಣ್ಣನವರನ್ನ ಹಿಡಿದುಕೊಂಡು ಹೋಗುವ ಕಾಲ ದೂರ ಇಲ್ಲ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ನಮ್ಮೆಲ್ಲರ ಹೃದಯದಲ್ಲಿ ಬಸವಣ್ಣ ಉಳಿಬೇಕು. ಎಂತಹ ಸಂಸ್ಕೃತಿಯನ್ನು ಕೊಟ್ಟರು, ಎಂತಹ ಧರ್ಮವನ್ನು ಕೊಟ್ಟರು. ಬಸವಣ್ಣನವರ ತತ್ವವನ್ನು ಇವತ್ತು ಉಳಿಸುವ ಕಾರ್ಯ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ಯಾರಿಗೆ ಧರ್ಮ ಇರಲಿಲ್ಲ, ಯಾರಿಗೆ ದೇವರಿರಲಿಲ್ಲ, ಯಾರನ್ನ ಗುಡಿ ಒಳಗಡೆ ಬಿಟ್ಕೊಳ್ತಿರ್ಲಿಲ್ಲ, ಅಂತಹ ಸಂದರ್ಭದಲ್ಲಿ ದೇಹವೇ ದೇವಾಲಯ ಅಂತ ಹೇಳಿದ ಸಂಸ್ಕೃತಿ ಇದು, ಬಸವ ಸಂಸ್ಕೃತಿ ಇದು. ಬಹಳ ಚೆನ್ನಾಗಿ ಉಳಿಸ್ಕೊಳ್ಬೇಕಿದು ನಾವು. ಇದು ಗುಡಿ ಸಂಸ್ಕೃತಿ ಅಲ್ಲ, ಇದು ಇದು ಮಾನವ ಪ್ರೇಮದ ಸಂಸ್ಕೃತಿ. ಇದು ಬಹಳ ಅಪರೂಪವಾದಂಥ ವೇದಿಕೆ ಇದು. ಅಷ್ಟೇ ನಿಮ್ಮೆಲ್ಲರ ಜವಾಬ್ದಾರಿತವಾದಂತಹ ವೇದಿಕೆ ಅನ್ನತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಕೇವಲ ನಾವು ಅಭಿಮಾನಿಗಳಾದರೆ ಸಾಲದು, ಬಸವಣ್ಣನವರದು ಅನುಭಾವಿಗಳಾಗುವುದು. ಅಭಿಮಾನಿಗಳಿಗೆ ಕೊರತೆ ಇಲ್ಲ, ಆದರೆ ಅನುಭಾವಿಗಳಿಗೆ ಬಹಳ ಕೊರತೆ ಇದೆ. ಇವತ್ತು ಈ ಸಂಸ್ಕೃತಿಯನ್ನ ಒಂದು ತಿಂಗಳ ಕಾಲ ನಾವು ತೆಗೆದುಕೊಂಡು ಹೊರಟಿಟ್ಟು, ಇದಕ್ಕೆ ಮುಳ್ಳೆ ಯಾರು ಇದ್ರು ಅಂದ್ರೆ ನಮ್ಮ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಮಠಾಧಿಪತಿಗಳೇ ಮುಳ್ಳಾಗಿದ್ರು. ವಿರುದ್ಧವಾಗಿ ಒಂದು ತಿಂಗಳ ಕಾಲ ಅದನ್ನ ಅವರ ಅನೇಕ ರೀತಿಯ ಭಾವನೆಗಳನ್ನು ಇದನ್ನು ವ್ಯಕ್ತಪಡಿಸಿದ್ರು. ಆದರೆ ಒಂದು ತಿಳ್ಕೊಳ್ಬೇಕು, ಈ ಒಕ್ಕೂಟದ ಒಂದು ಸಂದೇಶ ಇದೆ, ಬಸವಣ್ಣನವರನ್ನ ನಂಬಿದವರು ಈ ಜಗತ್ತಿನಲ್ಲಿ ಯಾರು ಕೆಟ್ಟಿಲ್ಲ, ಕೆಟ್ಟವರು ಬಸವಣ್ಣನನ್ನ ನಂಬುವುದಿಲ್ಲ ಅನ್ನತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಮಾತು.
ಬಸವಣ್ಣನವರನ್ನ ನಂಬಿದವರು ನಾವು ಯಾರು ಕೆಡೋದಿಲ್ಲ. ಶರಣಾಗತ ರಕ್ಷಕ ವಜ್ರ ಪಂಜರ ಬಸವಣ್ಣ, ಶರಣಾಗತ ರಕ್ಷಕ. ಯಾರಿಗಾಗಿ ದುಡಿದ್ರು ಬಸವಣ್ಣನವರು? ಬಸವಣ್ಣನವರು ದುಡಿದವುದು ಮಠಾಧಿಪತಿಗಳಿಗಲ್ಲ, ಮಠದಲ್ಲಿ ಕುಳಿತು ಆಶೀರ್ವಾದ ಮಾಡುವಂತಹ ಯಂತ್ರ ತಂತ್ರ ಮೂಢನಂಬಿಕೆಯನ್ನು ಬೆಳೆಸುವ ಸ್ವಾಮಿಗಳಿಗಲ್ಲ. ಬಸವಣ್ಣ ಬಂದಿದೆ ಜನಮುಖಿ ಸಂಸ್ಕೃತಿಗಾಗಿ, ಜನರಿಗಾಗಿ, ಜನರ ಏಳಿಗೆಗಾಗಿ, ರೈತರಿಗಾಗಿ, ದಮಿನಿತರಿಗಾಗಿ, ದುಡಿದವರಿಗಾಗಿ, ಶ್ರಮಿಕರಾಗಿ ಈ ಜಗತ್ತಿನಲ್ಲಿ ಬಸವಣ್ಣ ಹುಟ್ಟಿ ಬಂದರು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಬಸವಣ್ಣನವರ ತತ್ವವನ್ನು ಇವತ್ತು ಉಳಿಸುವ ಕಾರ್ಯ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ, ಎಲ್ಲರ ಮೇಲೆ ಜವಾಬ್ದಾರಿ ಇದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಒಂದು ಸಾವಿರ ವರ್ಷದ ಹಿಂದೆ ಈ ತತ್ವನ ಹೇಳುವಾಗ ಬಸವಣ್ಣನವರಿಗೆ ಎಷ್ಟು ತೊಂದರೆ ಆಗಿರಬಹುದು ವಿಚಾರ ಮಾಡಿ. ಇವತ್ತು ಇಪ್ಪತ್ತೊಂದನೆಯ ಶತಮಾನದಲ್ಲಿ, ವಿಜ್ಞಾನ ಯುಗದಲ್ಲಿ, ತಂತ್ರಜ್ಞಾನ ಯುಗದಲ್ಲೇ ಹೇಳುವಾಗ ಇನ್ನು ಒಂದು ಸಾವಿರ ವರ್ಷದ ಹಿಂದೆ ಎಂತಹ ಕಷ್ಟವಾಗಿರಬಹುದು ಬಸವಣ್ಣನವರಿಗೆ. ಇವತ್ತು ನಮ್ಮೆಲ್ಲರ ಹೃದಯದಲ್ಲಿ ಬಸವಣ್ಣ ಉಳಿಬೇಕು. ಎಂತಹ ಸಂಸ್ಕೃತಿಯನ್ನು ಕೊಟ್ಟರು, ಎಂತಹ ಧರ್ಮವನ್ನು ಕೊಟ್ಟರು, ಎಂತಹ ಪರಂಪರೆಯನ್ನು ಕೊಟ್ಟರು, ಎಂತಹ ಲಿಂಗಾಯತ ಧರ್ಮ ಅನ್ನತಕ್ಕಂತಹ ಮಾನವ ಹಕ್ಕುಗಳ ಪ್ರತಿಪಾದನೆ ಮಾಡತಕ್ಕಂತಹ ಧರ್ಮವನ್ನು ಕೊಟ್ಟಿರ್ತಕ್ಕಂಥ ಬಸವಣ್ಣನವರು ಈ ನೆಲದಲ್ಲಿ ಹುಟ್ಟಿರುವುದೇ ನಮ್ಮೆಲ್ಲರ ಭಾಗ್ಯ ಅನ್ನತಕ್ಕಂಥದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಒಂದು ಪಕ್ಷ ಬಸವಣ್ಣ ಬರದೆ ಹೋಗಿದ್ರೆ ಶ್ರಮಿಕ ವರ್ಗದವರ ಪರಿಸ್ಥಿತಿ ಏನಿರ್ತಿತ್ತು, ದಲಿತ ವರ್ಗದವರ ಪರಿಸ್ಥಿತಿ ಏನಿರ್ತಿತ್ತು ಇವತ್ತು ಮಾತನಾಡ್ಲಿಕ್ಕೆ? ಒಂದು ಬಸವಣ್ಣ, ಇನ್ನೊಂದು ಅಂಬೇಡ್ಕರ್ ಅವರು. ಒಂದು ಬಸವಣ್ಣ, ಇನ್ನೊಂದು ಅಂಬೇಡ್ಕರ್ ಅವರು. ಧಾರ್ಮಿಕದ ವ್ಯವಸ್ಥೆಯಲ್ಲಿ ಮಾನವ ಸಂಸ್ಕೃತಿಯ ಘನತೆಗೆ, ಅಸ್ಮಿತೆಗೆ ಗೌರವವನ್ನು ಕೊಟ್ಟವರು ಬಸವಣ್ಣ. ಆ ಅಸ್ಮಿತೆಗೆ ಗೌರವವನ್ನು ಕೊಡಬೇಕಾಗಿರ್ತಕ್ಕಂಥದನ್ನ ಪುನಃ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂಬೇಡ್ಕರ್ ಅವರು ನಮಗೆ ಸಮಾನತೆಯ ಧರ್ಮವನ್ನ ತ ಸಂವಿಧಾನವನ್ನ ತಂದ್ರು ಅಂತ ಹೇಳಿ ಇವತ್ತು ಬಸವಣ್ಣನವರ ತತ್ವ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅನ್ನತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕು. ಬಹಳ ಜನರಿಗೆ ಬಸವಣ್ಣ ಅಂದ್ರೆ ಅಲರ್ಜಿ ರೀ, ಬಹಳ ಜನರಿಗೆ ಆಗೋದಿಲ್ಲ.
ಕೇವಲ ಕರಿಬೇವು ಸೊಪ್ಪು ಮಾಡ್ಕೊಳ್ತಾರೆ ಬಸವಣ್ಣನವರನ್ನ. ಆಶೀರ್ವಚನದ ಸಂದರ್ಭದಲ್ಲಿ ಕರಿಬೇವು ಸೊಪ್ಪು ಮಾಡ್ಕೊಳ್ತಾರೆ. ಆದರೆ ಬಸವಣ್ಣ ಹಾಗಾಗಬಾರದು. ಬಸವಣ್ಣ ಸಂಪೂರ್ಣವಾದ ಪ್ರಸಾದವಾಗಬೇಕು ನಮಗೆ. ಬಸವಣ್ಣ ನಮಗೆ ಸಂಪೂರ್ಣವಾದ ಪ್ರಸಾದವಾಗಬೇಕು. ಬಸವಣ್ಣನವರ ತತ್ವ ಸಂಪೂರ್ಣವಾದ ಪ್ರಸಾದವಾಗಬೇಕು. ಇಲ್ಲದ ಹೋದರೆ ಒಂದು ದಿನಮಾನ ಕಾಲದಲ್ಲಿ ಇವತ್ತು ನಮ್ಮ ಹಂದಿಗುಂದ ಶ್ರೀಗಳವರು ಹೇಳಿದಂತೆ ಈ ಸಮಾಜದಲ್ಲಿ ಬಸವಣ್ಣನವರನ್ನ ಮಠಾಧಿಪತಿಗಳು ಒಪ್ಪಿಕೊಳ್ಳದೇ ಇದ್ದರೆ ಭಕ್ತ ಸಮುದಾಯವೇ ಮಠಾಧಿಪತಿಗಳನ್ನ ಬಿಟ್ಟು ಬಸವಣ್ಣನವರನ್ನ ಹಿಡಿದುಕೊಂಡು ಹೋಗುವ ಕಾಲ ದೂರ ಇಲ್ಲ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದು ಬಸವಣ್ಣನವರ ಕಾಲ, ಇದು ಅಂಬೇಡ್ಕರ್ ಅವರ ಕಾಲ, ಇದು ಸಮಾನತೆಯ ಕಾಲ, ಇದು ವೈಚಾರಿಕತೆಯ ಕಾಲ, ಇದು ಮೂಢನಂಬಿಕೆ ಕಂದಾಚಾರವನ್ನು ಬಿತ್ತುವ ಕಾಲ ಅಲ್ಲ. ಇದು ಇದು ಜಾಗತಿಕ ಮಟ್ಟದ ವೈಜ್ಞಾನಿಕತೆಯ ಯುಗದ ಕಾಲ ಇದು. ಇಂತಹ ಯುಗದ ಉತ್ಸವ ಬಸವಣ್ಣ, ಇಂತಹ ಯುಗದ ಉತ್ಸವ ಬಸವಣ್ಣ, ಇಂತಹ ಯುಗದ ಉತ್ಸವದ ಬಸವಣ್ಣನವರನ್ನ ತೆಗೆದುಕೊಂಡು ಹೊರಟಿದ್ದೇವೆ. ನಮ್ಮದೇ ಆದಂತ ಒಂದು ಸಂಸ್ಕೃತಿ ಇದೆ. ಭಾರತೀಯ ಸಂಸ್ಕೃತಿಯ ಒಳಗಡೆ ಬಸವ ಸಂಸ್ಕೃತಿಯೇ ಭಿನ್ನತೆ. ಭಾರತೀಯ ಸಂಸ್ಕೃತಿಯ ಒಳಗಡೆ ಬಸವ ಸಂಸ್ಕೃತಿಯೇ ಭಿನ್ನತೆ. ಯಾಕೆ ಭಿನ್ನತೆ ಅಂತ ಹೇಳಿದ್ರೆ, ಬಸವಣ್ಣನವರು ಕಮ್ಮೆ ಕುಲದ ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದ್ರು ಸಹ ಅವ್ರನ್ನ ಯಾರೋ ಕೇಳಿದ್ರಂತೆ, ನಿನ್ನ ಗೋತ್ರ ಯಾವುದು? ನಿನ್ನ ಗೋತ್ರ ಯಾವುದಂದ್ರೆ ನನ್ನ ಕೌಂಡಲ್ಯನ ಗೋತ್ರ ಅಲ್ಲ, ನನ್ನದು ಭಾರದ್ವಾಜ ಗೋತ್ರವಲ್ಲ, ನನ್ನದು ಮಾದಾರ ಚೆನ್ನಯ್ಯನ ಗೋತ್ರ ಅನ್ನತಕ್ಕಂಥದ್ದು ಇದೆಯಲ್ಲ, ಇದು ಬಸವಣ್ಣನವರ ಸಂಸ್ಕೃತಿ. ಇದು ಇದು ಬಸವಣ್ಣನವರ ಸಂಸ್ಕೃತಿ. ಇದು ಹೆಣ್ಣನ ಮಾಯೆ ಅಂತ ಕರೆದಾಗ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯತೆಯ ಮಹಾಮನೆ ಹೆಬ್ಬಾಗಿಲನ್ನ ತೆರೆದಂತಹ ಸಂಸ್ಕೃತಿ ಅದು ಬಸವ ಸಂಸ್ಕೃತಿ. ಅದು ಯಾರಿಗೆ ಧರ್ಮ ಇರಲಿಲ್ಲ, ಯಾರಿಗೆ ದೇವರಿರ್ಲಿಲ್ಲ, ಯಾರನ್ನ ಗುಡಿ ಒಳಗಡೆ ಬಿಟ್ಕೊಳ್ತಿರ್ಲಿಲ್ಲ, ಅಂತಹ ಸಂದರ್ಭದಲ್ಲಿ ದೇಹವೇ ದೇವಾಲಯ ಅಂತ ಹೇಳ್ಕಂತ ಸಂಸ್ಕೃತಿ ಇದು ಬಸವ ಸಂಸ್ಕೃತಿ. ಇದು ಬಹಳ ಚೆನ್ನಾಗಿ ಉಳಿಸ್ಕೊಳ್ಬೇಕಿದು ನಾವು. ಇದು ಗುಡಿ ಸಂಸ್ಕೃತಿ ಅಲ್ಲ, ಇದು ಇದು ಮಾನವ ಪ್ರೇಮದ ಸಂಸ್ಕೃತಿ, ಇದು ಇದು ಮಾನವ ಘನತೆಯ ಪ್ರೇಮದ ಸಂಸ್ಕೃತಿ ಇದು. ಇಂತಹ ಸಂಸ್ಕೃತಿಯನ್ನ ಬೆಳೆಸಿರ್ತಕ್ಕಂಥವ್ರು ಬಸವಣ್ಣನವರು. ಇವತ್ತು ನಾವು ಈ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು. ಇದಕ್ಕೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಶ್ರಮ ಬಹಳ ದೊಡ್ಡದಿದೆ. ನಿಜವಾಗಿಯೂ ಸಹ ನಾವು ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ನೀವು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಈ ಮಠಾಧಿಪತಿಗಳ ಒಕ್ಕೂಟವನ್ನು ಗಟ್ಟಿಗೊಳಿಸಬೇಕು.
ಇದನ್ನು ಬೆಳೆಸಬೇಕು, ಇದನ್ನು ಉಳಿಸಬೇಕು, ಇದನ್ನು ಒಳ್ಳೆ ರೀತಿಯಲ್ಲಿ ನಾವು ತೆಗೆದುಕೊಂಡು ಹೋಗಬೇಕನ್ನತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಈ ದಿಶೆಯಲ್ಲಿ ನಾವು ಜವಾಬ್ದಾರಿತರಾಗಬೇಕು, ಲಿಂಗ ಕಟ್ಟಬೇಕು, ರುದ್ರಾಕ್ಷಿಗಳನ್ನು ಹಾಕಬೇಕು. ಜಗದ್ಗುರುಗಳವರು ಅವರು ನಮಗೆಲ್ಲರಿಗೂ ಸಂಕಲ್ಪ ಮಾಡುವ ಒಂದು ಮಾತನ್ನು ಹೇಳಿದ್ರು, ಏಕದೇವೋಪಾಸಕರಾಗಬೇಕನ್ನತಕ್ಕಂಥದನ್ನ. ಈ ಏಕದೇವ ಉಪಾಸನೆಯ ವ್ಯವಸ್ಥೆ ಈ ಸಮಾಜದಲ್ಲಿ ಬರಬೇಕು. ಆವಾಗ ಮಾತ್ರ ನಾವು ಉಳಿತೇವೆ. ನೀವು ಇಲ್ಲಿಂದ ಹೋಗುವಾಗ ನಿಮ್ಮ ಹೃದಯದಲ್ಲಿ ಯಾರನ್ನ ಇಟ್ಟುಕೊಂಡು ಹೋಗಬೇಕಂತಂದ್ರೆ ನಮ್ಮ ಧರ್ಮಗುರು, ಜೋರಾಗಿ ನಮ್ಮ ಧರ್ಮಗುರು, ಕೈ ಎತ್ತಿ ಹೇಳ್ಬೇಕು, ನಮ್ಮ ಧರ್ಮಗುರು, ನಮ್ಮ ಧರ್ಮ ಗ್ರಂಥ, ನಮ್ಮ ಧರ್ಮ ದೇವರು, ನಮ್ಮ ಧರ್ಮ ಧ್ವಜ, ನಮ್ಮ ಧರ್ಮದ ಧ್ಯೇಯ, ಜಾತಿ ವರ್ಣ ವರ್ಗ ಸಹಿತ ಧರ್ಮ ಸಹಿತ ನಮ್ಮ.
ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.